ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ತಮಿಳಿನಿಂದ ಹುಟ್ಟಿದಂತ ವಿವಾದಾತ್ಮಕ ಭಾಷಣ ಮಾಡಿದ ಬಹುಭಾಷೆ ನಟರಾದ ಕಮಲ ಹಾಸನ ವಿರುದ್ಧ ರಾಜ್ಯಾದ್ಯಂತ ಹರಿಹರ ನಗರದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಟಿ.ಎನ್. ನಾರಾಯಣ ಗೌಡರು ನೇತೃತ್ವದ ತಾಲೂಕು ಅಧ್ಯಕ್ಷರು, ನಗರ ಘಟಕದ ಅಧ್ಯಕ್ಷರು, ಗೌರವಾಧ್ಯಕ್ಷ, ಪ್ರಧಾನ ಕಾರ್ಯದರ್ಶಿ ಹಾಗೂ ಪದಾಧಿಕಾರಿಗಳು ಹರಿಹರ ನಗರದ ಗಾಂಧಿ ವೃತ್ತದಲ್ಲಿ ಕಮಲ ಹಾಸನ್ ಅವರ ಭಾವಚಿತ್ರಕ್ಕೆ ಬೆಂಕಿ ಹಚ್ಚುವ ಮೂಲಕ ತಮ್ಮ ಆಕ್ರೋಶ ಹೊರಹಾಕಿದರು. ಈ ಸಂದರ್ಭದಲ್ಲಿ ನಮ್ಮ ವಾಹಿನಿಗೆ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರು, ಹೆಸರು ಪದಾಧಿಕಾರಿಗಳು ಮಾತನಾಡಿ, ಕಮಲ ಹಾಸನ ತಮ್ಮ ರಾಜಕೀಯ ಬೆಳೆಯನ್ನು ಬೆಳೆಸಲು ಕನ್ನಡಿಗರನ್ನು ಕೆಣಕುವ ಕೆಲಸ ಮಾಡಿದ್ದಾರೆ.
ಇತ್ತೀಚಿನ ದಿನಗಳಲ್ಲಿ ಮೊನ್ನೆ 3-4 ದಿನ ಹಿಂದ್ಗಡೆ ತಮಿಳುನಾಡಿನ ಒಂದು ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮದಲ್ಲಿ ಏನಪ್ಪಾ ಆಯ್ತು ಅಂದ್ರೆ, ಥಗ್ ಲೈಫ್ ಒಂದು ಬಿಡುಗಡೆ ಸಮಾರಂಭ ಇತ್ತು. ಆ ಸಮಾರಂಭದಲ್ಲಿ ತಮ್ಮ ಏನೋ ಒಂದು ಹೀರೋ ಅಂತ ಹೇಳಿ ಅನ್ಕೊಂಡಂತ ಕಮಲ್ ಹಾಸನ್ ಅವರು ಆ ಸಮಯದಲ್ಲಿ ನಮ್ಮ ಕನ್ನಡ ಹೀರೋಗಳಾದ ಡಾಕ್ಟರ್ ರಾಜ್ಕುಮಾರ್ ಅವರ ಪುತ್ರರಾದ ಶಿವರಾಜ್ ಕುಮಾರ್ ಅಲ್ಲಿ ಇದ್ರು. ಆ ಸಮಯದಲ್ಲಿ ಏನ್ ಮಾತಾಡಿದ್ರೆ ಗೊತ್ತಾಗಿಲ್ಲ ಅವ್ರಿಗೆ. ಒಬ್ಬ ಒಳ್ಳೆ ಹೀರೋ, ಒಬ್ಬ ನಟನಾಗಿ, ಒಬ್ಬ ರಾಜಕೀಯ ಇವರಾಗಿ ಏನ್ ಮಾತಾಡೋದು ತಿಳ್ಕೊಬೇಕು ಅವರು. ಕನ್ನಡ ಭಾಷೆಯನ್ನು ತಮಿಳಿನ ಹುಟ್ಟಿದಂತೆ. ಇವ್ರೇನು ಪಂಡಿತರ, ಇವ್ರು ವಿದ್ವಾಂಸರ, ಏನ್ ಇವ್ರು, ಏನ್ ಗೊತ್ತು ಇವ್ರಿಗೆ? ಕನ್ನಡ ಬಗ್ಗೆ ಏನ್ ಗೊತ್ತಿದೆ? ನಾವೆಲ್ಲ ಇವ್ರಿಗೆ ತಮಿಳ್ನಾಡು ಬೆಂಗಳೂರಿನಲ್ಲಿ ತಮಿಳಿನ ನಾವು ಇದು ಕೊಟ್ಟಿದ್ದೀವಿ, ಇವ್ರು ದುಡ್ಕೊಂಡ್ ತಿಂತಾ ಇದಾರೆ. ನಾವು ಕನ್ನಡ ಎಂತ ಹೃದಯವಂತರಪ್ಪ ಅಂದ್ರೆ ಎಲ್ಲ ತಮಿಳ ನಾವು ನಮ್ಮಂತ ಇಟ್ಕೊಂತೀವಿ. ಇವ್ರು ಇವತ್ತು ಏನಂತಾರೆ, ನಮ್ಮ ತಮಿಳಿಂದಾನೆ ಕನ್ನಡ ಹುಟ್ಟಿದ ಅಂತಾರಲ್ಲಪ್ಪ ಇವರು. ಇವರ ಫಿಲ್ಮ್ ಥಗ್ ಲೈಫ್ ಅಂತ ಹೇಳಿ ಬಿಡುಗಡೆ ಸಮಾರಂಭದಲ್ಲಿ ಇವತ್ತು ನಮ್ಗೆ ಏನಪ್ಪಾ ಒಂದು ದುಃಖ ಆಗ್ತಾ ಇದೆ ಅಂತ ಹೇಳಿದ್ರೆ, ನಮ್ಮ ರಾಜ್ಕುಮಾರ್ ಮಗ ಆದ ಎರಡನೇ ರಾಜ್ಕುಮಾರ್.
ತಾಲೂಕು ಗೌರವಕ್ಷಣಾಗಿ ಇದ್ದೇನೆ ನಾನು. ಕನ್ನಡಿಗರ ಭಾವನೆಗೆ ಧಕ್ಕೆ ತಂದಿರುವಂತ ತಮಿಳು ಭಾಷೆಯ ನಟ ಕಮಲ್ ಹಾಸನ್ ಅವರು ಇಂಥ ಹೇಳಿಕೆಯನ್ನು ನೀಡಿರೋದು ಖಂಡನೀಯ. ನಾವು ಇವತ್ತು ಅವರನ್ನು ವಿರೋಧ ಮಾಡೋಕ್ಕೋಸ್ಕರ ಬಂದಿದ್ದೇವೆ. ಕನ್ನಡ ಭಾಷೆ ಉಗಮವಾಯಿತು ತಮಿಳಿನಿಂದ ಅಂತ ಹೇಳುವುದು ಇದು ತಪ್ಪು ಕಲ್ಪನೆ ಅವ್ರದ್ದು. ಅವರು ರಾಜಕೀಯಕ್ಕೋಸ್ಕರ ಬೇಳೆ ಬೇಯಿಸ್ಕೊಳ್ಳೋಕೆ ಇವರು ಇಂಥ ಹೇಳಿಕೆಯನ್ನು ನೀಡ್ತಾ ಇದ್ದಾರೆ. ಅದು ನಾವು ಖಂಡನೀಯ, ನಾವು ವಿರೋಧಿಸ್ತೇವೆ. ಹೇಳಿ ನಾನು ಮಾತು ಮುಗಿಸ್ತೇನೆ.
ಆತ್ಮೀಯರೇ, ಇವತ್ತಿನ ದಿವಸ ಬಹಳ ಕನ್ನಡಿಗರಿಗೆ, ಕರ್ನಾಟಕದ ಜನತೆಗೆ ಇವತ್ತು ತುಂಬಾ ಬೇಸರದ ಸಂಗತಿ. ಕಾರಣ ಇಷ್ಟೇ, ಇತಿಹಾಸವನ್ನ ಇರ್ತಕ್ಕಂಥ ಕನ್ನಡದ ತನ್ನದೇ ಆದ ಇತಿಹಾಸವನ್ನ, ಸಾವಿರಾರು ವರ್ಷಗಳ ಇತಿಹಾಸನ ಹೊಂದಿರತಕ್ಕಂಥ ತುಂಬಾ ಸರಳವಾದ, ಸಂಸ್ಕೃತವಾದ ಒಳ್ಳೆ ಭಾಷೆ ನಮ್ಮ ಕನ್ನಡ. ಇವತ್ತು ಕನ್ನಡಿಗರು ಇವತ್ತು ಕನ್ನಡ ನೆಲ ಜಲದ ಬಗ್ಗೆ ಉಗ್ರ ಹೋರಾಟವನ್ನ ನಮ್ಮ ಕರವೇ ಯಾವತ್ತೂ ಮಾಡ್ಕೊಂಡ್ ಬಂದಿದೆ. ಇಂಥ ಒಂದು ವಿಚಾರಗಳಿಗೆ ಮುಂಚೂಣಿಯಲ್ಲಿ ನಮ್ಮ ಕರವೇ ಉಗ್ರ ಹೋರಾಟದಲ್ಲಿದೆ. ಹಾಗಾಗಿ ಈ ತಕ್ಷಣ ನಾವು ಆ ಮೇರು ನಟ, ಆ ಪ್ರತಿಭಾವಂತ ನಟ, ಆ ತಮಿಳುನಾಡಿನ ಎಲ್ಲಾ ಭಾಷೆಗಳಲ್ಲಿ ಬಹುಭಾಷಾ ತಾರ ಆಗಿರ್ತಕ್ಕಂಥ ಕಮಲ ಹಾಸನ್ ರವರು ಈ ಒಂದು ತಮಿಳಿನಿಂದ ಕನ್ನಡವು ಜನನವಾಗಿದೆ ಅಂತ ಒಂದು ಹೇಳಿಕೆ, ಇದು ಬಹಳ ಬೇಸರದ, ಖೇದದ ಸಂಗತಿ. ಇವರು ಯಾವುದನ್ನೇ ಆಗಲಿ ಹೇಳಿಕೆ ಕೊಡುವಾಗ ಇವರು ಪೂರ್ವಾಪರ ಆಲೋಚನೆ ಮಾಡಿ, ಇವರು ಯಾವ ಸಮಾರಂಭದಲ್ಲಿ ಕುಳಿತಿರ್ತಾರೆ, ಪಕ್ಕದಲ್ಲಿ ಉಪಸ್ಥಿತರಿರ್ತಕ್ಕಂಥ ಆರಾಧ್ಯ ದೈವ ಮೂರ್ತಿ ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ರವರ ಪುತ್ರರತ್ನ ಶಿವರಾಜ್ ಕುಮಾರ್, ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಇದ್ದಾಗ ಈ ಹೇಳಿಕೆ ಕೊಟ್ಟಿದ್ದಾರೆ. ಇನ್ನೊಂದು ನಮಗೆ ಬಹಳ ಮನಸ್ಸಿಗೆ, ಕನ್ನಡಿಗರಿಗೆ ನೋವಾದ ಸಂಗತಿ ಏನಪ್ಪಾ ಅಂದ್ರೆ, ನಮ್ಮ ಶ್ರೇಷ್ಠ ನಟ ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅವರ ಪುತ್ರರತ್ನ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಇದ್ರ ಬಗ್ಗೆ ತತ್ಕ್ಷಣ ಹೇಳಿಕೆಯನ್ನ ಕೊಡಬೇಕು ಅಂತೇಳಿ ನಮ್ಮ ಕರವೇದಿಂದ ಒತ್ತಡವೂ ಇದೆ. ಹಾಗಾಗಿ ಈ ಒಂದು ಹೋರಾಟ ಇದು ಎಲ್ಲಿಯವರೆಗೂ ಅಂದ್ರೆ, ಈ ಥಗ್ ಲೈಫ್ ಮತ್ತು ಈ ಕಮಲಾ ಹಾಸನ್ ರವರು ತಮ್ಮ ಒಂದು ಹೇಳಿಕೆಯನ್ನ ವಾಪಸ್ ಪಡ್ಕೋಬೇಕು, ಕನ್ನಡಿಗರ ಕ್ಷಮೆಯನ್ನ ಯಾಚಿಸಬೇಕು ಅಂತೇಳಿ ಈ ಒಂದು ಸಂದರ್ಭದಲ್ಲಿ ನಾನು ಅವರಿಗೆ ಮನವಿಯನ್ನ ಕೊಡ್ತಾ ಇದ್ದೇನೆ. ಧನ್ಯವಾದಗಳು. ಮಲ್ಲಿಕಾರ್ಜುನ್ ಕಲಾಲ್ ಅಂತ ಹೇಳಿ, ನಾವು ಕಾನೂನು ಸಲಹೆಗಾರ.
ಕನ್ನಡದ ಮನಸ್ಸುಗಳಿಗೆ ಬಹಳ ನೋವುಂಟು ಮಾಡಿದ್ದಾರೆ. ಆದ ಕಾರಣ ಅವರ ಚಿತ್ರವನ್ನು ಬಿಡುಗಡೆ ಮಾಡ್ಕೂಡ್ದು ಅಂತ ಹೇಳ್ತಾ ಇದ್ದೀನಿ. ಆದ ಇನ್ನೊಂದೇನಂದ್ರೆ, ಈ 2 ವರ್ಷದಿಂದ ನಮ್ಮ ಕನ್ನಡ ಭಾಷೆ ಇತಿಹಾಸ ಇದೆ ಅಂದ್ರೆ, ಅವ್ರೇ 2 ವರ್ಷ ಹಿಂದೆ ಹುಟ್ಟಿದ್ರು ಅವರು. ಕನ್ನಡ ಭಾಷೆ ಬಗ್ಗೆ ಈ ತರ ಹೇಳ್ಬೇಕಾದ್ರೆ, ತಮಿಳುನಾಡಿಂದ ಕನ್ನಡ ಭಾಷೆ ಹುಟ್ಟಿದೆ ಅಂತ ಹೇಳ್ಬೇಕಾದ್ರೆ, 2 ವರ್ಷ ಹಿಂದೆ ಅವ್ರೇನು ಹುಟ್ಟಿದ್ರ?
ಸಾವಿರ.
ಅವ್ರಿಗೇನ್ ಗೊತ್ತಿದೆ? 2000 ವರ್ಷದಿಂದ ಏನಾದ್ರು ಹುಟ್ಟಿದ್ರು ಅವರು. ಈ ಕನ್ನಡ ಬಗ್ಗೆ ಏನ್ ಗಂಧ ಗೊತ್ತಿದೆ, ಗಂಧ ಗೊತ್ತಿದೆ ಅವ್ರಿಗೆ. ಈ ಕನ್ನಡ ಬಗ್ಗೆ ಮಾತಾಡ್ತಾರಲ್ಲ, ಈಗ ಕನ್ನಡದ ನೀರು ಕುಡಿತಾರೆ, ಕನ್ನಡ ಜಲ ನೆಲ ಎಲ್ಲ ಬೇಕು. ಈ ತರ ಹೇಳಿಕೆ ಕೊಡೋಕೆ ನಾಚಿಕೆ ಆಗಲ್ಲ ಅವನಿಗೆ? ದೊಡ್ಡ ನಟ ಅಂತ ಹೇಳಿಕೆ ಅಂತ ಮತ್ತೆ ತಮಿಳುನಾಡು ಅಷ್ಟೇ, ಇಲ್ಲಿ ಇನ್ಮೇಲೆ ಯಾವ ಬೇರೆ ರಾಜ್ಯಗಳು ಚಿತ್ರಗಳು ಬರ್ದಾಗೆ ನಾವ್ ಏನ್ ಮಾಡ್ತೀವಿ ಅಷ್ಟೇ. ಈ ತರ ಹೇಳಿಕೆ ಕೊಟ್ಟಂತ ಹೋದ್ರೆ ಬೇರೆ ಅನ್ಯ ರಾಜ್ಯಗಳು ಯಾವ ಇಲ್ಲಿ ಚಿತ್ರಗಳು ನಡೀದೆ ಅಂತ ನಾವು ರದ್ದು ಮಾಡ್ಲಿಕ್ಕೆ ಇದು ಮಾಡ್ತಾರೆ. ಇಷ್ಟೇ ನನ್ನ ಮಾತು. ರುದ್ರೇಗೌಡ್ರು ಅಂತೇಳಿ, ಉಪಾಧ್ಯಕ್ಷರು ಕರವೇ, ನಾರಾಯಣಗೌಡರು ನೇತೃತ್ವ.
ಧನ್ಯವಾದ.
ಮಾತಾಡ್ತಿದ್ದದ.
ಕನ್ನಡಿಗರ ಭಾವನೆಗೆ ಧಕ್ಕೆ ತಂದಿರುವ ಕಪ್ಪಿ ಹಸನ್ ಅವರು ನಮ್ಮ ಕರ್ನಾಟಕ ಜನಗೆ ಕ್ಷಮೆ ಕೇಳಬೇಕು. ಇಲ್ಲ ಈಗ ಬರ್ತಾ ಇರುವ ಅವರ ಥಗ್ ಲೈಫ್ ಸಿನಿಮಾ ನಾವು ಖಂಡನಿಸ್ತೀವಿ ಹಾಗೂ ಅದು ಐತಲ್ಲ ಬಹಿಷ್ಕಾರ ಮಾಡ್ತೀವಿ. ಧನ್ಯವಾದ. ಮನ್ಸೂರಲ್ಲಿ ಹುರ್ಕಡ್ಲಿ.
ಧನ್ಯವಾದ ಸರ್. ಹೇಳಿ ಸರ್.
ಕನ್ನಡಾಂಬೆಗೆ, ಕನ್ನಡಾಂಬೆಗೆ. ಆತ್ಮೀಯ ಸ್ನೇಹಿತರೆ, ಇಂದು ನಾವು ಮಾಡ್ತಿರುವಂತ ಈ ಹೋರಾಟ ಏನಂತ ತಮಗೆ ಮನವರಿಕೆ ಆಗಿದೆ ಅಂತ ಅನ್ಕೊಂತೀನಿ. ಇವತ್ತು ನಾವೆಲ್ಲ ಪೋಸ್ಟರ್ಗಳ ಇಟ್ಕೊಂಡು ಒಬ್ಬ ನಾಯಕನ ನಟನ ಪೋಸ್ಟರ್ ಇಟ್ಕೊಂಡಿದ್ದ ಕಾರಣ ಏನಂದ್ರೆ, ನಮ್ಮ ಕನ್ನಡಕ್ಕೆ ಧಕ್ಕೆ ತರುವಂತ ಒಂದು ಮಾತನ್ನ ಆಡಿದ ನಟ ಕಮಲ್ ಹಾಸನ್ ಇಂಥವ್ರು ಇಡೀ ದೇಶಕ್ಕೆ ಒಳ್ಳೆ ಹೆಸರು ಮಾಡಿದಂತರು. ಇಂಥ ಒಂದು ಹೇಳಿಕೆಯನ್ನ ನಮ್ಮ ಕರ್ನಾಟಕದಲ್ಲಿ ನಮ್ಮ ಕನ್ನಡಿಗರ ಮೇಲೆ ಧಕ್ಕೆ ತರುವಂತ ಕೆಲಸವನ್ನ ಮಾಡಿದ್ದಾರೆ. ಆತ್ಮೀಯ ಸ್ನೇಹಿತರೆ, ನಾ ಈ ಸಂದರ್ಭದಲ್ಲಿ ನಮಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನೀವು ಮಾತಾಡಿರೋಂಥದ್ದು ಕನ್ನಡ ಅಭಿಮಾನಿಗಳಿಗೆ ಕರ್ನಾಟಕದಲ್ಲಿ ಕಿಚ್ಚುವಂತ ಒಂದು ಮಾತು. ಇಂಥ ಒಂದು ಮಾತು ನೀವು ಯಾವತ್ತೂ ಆಡ್ಬಾರ್ದಿತ್ತು ಅಂತ ವೇದಿಕೆಯಲ್ಲಿ, ಆ ವೇದಿಕೆಯಲ್ಲಿ ಕನ್ನಡ ಸ್ವಾಭಿಮಾನ ಧಕ್ಕೆ ತರುವಂತ ಕೆಲಸವನ್ನ ತಾವು ಮಾಡಿದೀರಾ. ತಮಗೆ ಅನಿಸ್ತಿರ್ಬೋದು, ನಾನು ಏನು ತಪ್ಪು ಮಾಡಿಲ್ಲ, ನಾನು ಯಾಕೆ ಕ್ಷಮೆ ಕೇಳ್ಬೇಕಂತೇಳಿ. ನಟನೆ, ನೀವು ನಿಮ್ಮ ಮಾತಿನ ಶೈಲಿಯಲ್ಲಿ ನಿಮಗೆ ತಪ್ಪಂತ ಅನಿಸಿರ್ಬೋದು, ಆದ್ರೆ ತಮ್ಮ ಮಾತು ಇಡೀ ಕರ್ನಾಟಕದಾದ್ಯಂತ ಕನ್ನಡಿಗರ ಸ್ವಾಭಿಮಾನಕ್ಕೆ ಧಕ್ಕೆ ತರುವಂತ ಕೆಲಸವನ್ನ ತಾವು ಮಾಡಿದೀರಾ. ಇವತ್ತು ಕನ್ನಡವನ್ನ ತಮಿಳಿನಿಂದ ಹುಟ್ಟಿದೆ ಅಂತ ಹೇಳಿ ತಾವೇನು ಮಾತಾಡಿದಿರಾ. ನಟನೆ, ನಾನು ನಿಮಗೆ ಒಂದು ಪ್ರಶ್ನೆ ಮಾಡಕ್ ಇಷ್ಟಪಡ್ತೀನಿ. ಇವತ್ತು ಮೂಲವನ್ನ ತೆಗೆದು ನೋಡ್ರಿ, ದಕ್ಷಿಣ ದ್ರಾವಿಡದಿಂದ ಹುಟ್ಟಿದಂತ ಈ ಒಂದು ಭಾಷೆ ತಮ್ಮ ಭಾಷೆಯಿಂದಲ್ಲ. ಇವತ್ತು ಅಪ್ಪ ಮತ್ತು ಮಗ ಇವತ್ತು ಯಾವ ರೀತಿ ಮನೆ ಕುಟುಂಬದಲ್ಲಿ ಇರ್ತಾರೋ ಹಾಗೆ ಇವತ್ತು ತಮಿಳು ಮತ್ತೆ ಇದು ತೆಲುಗು ಮತ್ತೆ ಕನ್ನಡ ಭಾಷೆ ಆ ರೀತಿ ಒಂದು ಬಾಂಧವ್ಯದಿಂದ ಇರ್ಬೇಕಾದ ಒಂದು ಸಂದರ್ಭದಲ್ಲಿ ತಾವು ನಮ್ಮಿಂದ ಹುಡ್ತು ಇನ್ನೊಂದಿಂದ ಹುಡ್ತು ಅನ್ನೋ ಒಂದು ಹೇಳಿಕೆ ಇದೆಲ್ಲ ನಾವು ಖಂಡಿಸ್ತೀವಿ. ಒಂದು ವೇಳೆ ತಾವು ಈ ಒಂದು ತಮ್ಮ ಮಾತಿನ ಒಂದು ಆಧಾರದ ಮೇಲೆ ತಾವೇನೋ ಕ್ಷಮೆಯನ್ನು ಯಾಚಿಸದಿದ್ರೆ ಮುಂದಿನ ದಿನಮಾನದಲ್ಲಿ ನಮ್ಮ ರಾಜ್ಯಾದ್ಯಂತ ನಮ್ಮ ನಾರಾಯಣಗೌಡರು, ಟಿ ನಾರಾಯಣಗೌಡರು ಆದಂತಹ ರಾಜ್ಯಾಧ್ಯಕ್ಷರು ಅವರ ಒಂದು ಅನುಪಸ್ಥಿತಿಯಲ್ಲಿ ಉಗ್ರವಾದ ಹೋರಾಟವನ್ನ ನೀವು ಮಾಡ್ಕೊಳ್ಳಕ್ಕೆ ದಾರಿ ಮಾಡ್ಕೊಳ್ಬೇಡಿ. ಇಷ್ಟು ಹೇಳ್ತಾ ನೀವು ಆದಷ್ಟು ಬೇಗ ತಾವೆಲ್ಲ ನೀವು ಸಮಜಾಯಿಸ್ತೀರಾ.
ತಮ್ಮ ಹೆಸರು ಸರ್?
ಸರ್, ನಮ್ಮ ಹೆಸರು ಶಶಿನಾಯಕ್ ಅಂತ ಹೇಳಿ, ಕರ್ನಾಟಕ ರಕ್ಷಣಾ ವೇದಿಕೆ ನಗರದ ಅಧ್ಯಕ್ಷರು.
Thank you sir.
ನಮಸ್ತೆ.
ಕನ್ನಡ ಭಾಷೆಯ ಬಗ್ಗೆ ಅವಹೇಳನ ಮಾಡಿದಂತಹ ನಟ ಕಮಲ್ ಹಾಸನ್ ಅವರಿಗೆ,
ಕಪಿ ಹಸನಿಗೆ, ಕಪಿ ಹಸನಿಗೆ, ಕನ್ನಡಿಗರ ಭಾವನೆ ತಕ್ಕಂತ ಕಪಿ ಹಸನಿಗೆ.
ಕಮಲ್ ಹಾಸನ್ ಅವರಿಗೆ ಆದಷ್ಟು ಬೇಗ ಕ್ಷಮೆಯನ್ನು ಯಾಚಿಸಲಿಲ್ಲಂದರೆ ಉಗ್ರವಾದ ಹೋರಾಟ.
ಸರಿ.